ನಮಸ್ಕಾರ. ಸಹಕಾರಿ ಟಿವಿ, ಮೊದಲು ಮಾನವನಾಗು. ಆತ್ಮೀಯ ಸಹಕಾರಿ ಬಂಧುಗಳೇ, ನಮ್ಮ ಸಹಕಾರ ಸಂಘ ನಮ್ಮ ಹೆಮ್ಮೆ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನೀಗ ಶಿವಮೊಗ್ಗದಲ್ಲಿರುವಂತಹ ವಿಪ್ರ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ನಿಯಮಿತದಲ್ಲಿದ್ದೇನೆ. ಬನ್ನಿ, ಈ ಒಂದು ವಿಪ್ರ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ನಿಯಮಿತ ಬೆಳೆದು ಬಂದ ದಾರಿ ಹೇಗಿದೆ, ಏನೆಲ್ಲ ಅಭಿವೃದ್ಧಿ ಕೆಲಸಗಳು ನಡೆದಿದೆ ನೋಡೋಣ.
ನಾನು ಪ್ರಸನ್ನ ಕುಮಾರ್ ಅಂತ ಹೇಳಿ ವಿಪ್ರ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಇದರ ಪ್ರಸ್ತುತ ಅಧ್ಯಕ್ಷನಾಗಿ ಇದರ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಈ ಸಂಸ್ಥೆ 2005ರಲ್ಲಿ ಪ್ರಾರಂಭ ಆಯಿತು. 2005ರಲ್ಲಿ ಸಮಾನ ಮನಸ್ಕರಿಂದ ನಮ್ಮ ಫೌಂಡರ್ ಪ್ರೆಸಿಡೆಂಟ್ ಆದಂಥ ಶ್ಯಾಮ್ ಪ್ರಸಾದ್ ಅವರು ಚೀಫ್ ಪ್ರಮೋಟರಾಗಿ, ನಾರಾಯಣ ಮೂರ್ತಿ ಮತ್ತು ಇತರೆ 9 ಜನ ಪ್ರಮೋಟರ್ಸ್ಗಳು ಸೇರಿ ಶಿವಮೊಗ್ಗ ಜಿಲ್ಲೆ ವ್ಯಾಪ್ತಿಯನ್ನು ಒಳಗೊಂಡಂತೆ ಒಂದು ಸಮಾನ ಮನಸ್ಕರಿಂದ ಒಂದು ಸೌಹಾರ್ದ ಕಾಯ್ದೆಯಲ್ಲಿ ಸಂಸ್ಥೆಯನ್ನು ಕಟ್ಟಬೇಕನ್ನುವಂಥ ಒಂದು ಆಶಯದೊಂದಿಗೆ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದರು. ಈ ಸಂಸ್ಥೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ 7 ತಾಲೂಕುಗಳಿಂದ ಸದಸ್ಯರನ್ನು ಆಯ್ಕೆ ಮಾಡಿ ಸದಸ್ಯತ್ವವನ್ನು ತಗೊಂಡು ಎಲ್ಲ ತಾಲೂಕುಗಳಿಗೂ ಪ್ರಾತಿನಿಧ್ಯ ಕೊಟ್ಟುಕೊಂಡು ಎಲ್ಲ ತಾಲೂಕುಗಳಿಂದ ಇದಕ್ಕೆ ಈ ಸಂಸ್ಥೆಗೆ ನಿರ್ದೇಶಕರ ಆಯ್ಕೆಯಾಗುವ ಹಾಗೆ ನೋಡಿ 2005ರಲ್ಲಿ ಸುಮಾರು 2010 5 ಮೇ ತಿಂಗಳಲ್ಲಿ ಈ ಸಂಸ್ಥೆ ಪ್ರಾರಂಭ ಆಯಿತು. 2005ರಲ್ಲಿ ಶ್ಯಾಮ್ ಪ್ರಸಾದ್ ಅವರು ಅಂದಿನ ಅಧ್ಯಕ್ಷರಾಗಿ ಸುಮಾರು ಒಂದು 7 ವರ್ಷಗಳ ಕಾಲ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದರು. ಪ್ರಾರಂಭ ಮಾಡುವಾಗ ಭಾಳ ಸಣ್ಣದಾಗಿ ಪ್ರಾರಂಭ ಆಗಿತ್ತು. ಒಂದು 3 ಲಕ್ಷ ರೂಪಾಯಿಗಳ ಶೇರ್ ಬಂಡವಾಳದೊಂದಿಗೆ ಒಂದು 12 ಲಕ್ಷ ರೂಪಾಯಿ, 12.5 ಲಕ್ಷ ರೂಪಾಯಿಗಳ ದುಡಿಯೋ ಬಂಡವಾಳದೊಂದಿಗೆ ಒಬ್ಬರೇ ಒಬ್ಬರು ಸಿಬ್ಬಂದಿಯ ಒಬ್ಬ ಸಿಬ್ಬಂದಿಯಿಂದ ಈ ಸಂಸ್ಥೆ ಪ್ರಾರಂಭ ಆಗಿತ್ತು. ಶ್ರೀಯುತ ನಾರಾಯಣಮೂರ್ತಿಯವರು ಅವತ್ತಿನ ಅಂದಿಗೂ ನಮ್ಮ ನಿರ್ದೇಶಕ ಸ್ಥಾನದಲ್ಲಿದ್ದರು, ಶ್ಯಾಮ್ ಪ್ರಸಾದ್ ಅವರು ಅಧ್ಯಕ್ಷರಿದ್ದರು. ಹಾಗೆ ಹೊಸನಗರ ಭಾಗದಿಂದ ಉಪಾಧ್ಯಕ್ಷರು ಸಾರಂಗಪಾಣಿ ಅಂತೇಳಿ ಅವರ ನೇತೃತ್ವದಲ್ಲಿ ಈ ಸಂಸ್ಥೆ ಇತ್ತು. ನಂತರ ಈ ಸಂಸ್ಥೆ ವಿಪ್ರ ಟ್ರಸ್ಟ್ ಅಂತೇಳಿ ಒಂದಿದೆ ಶಿವಮೊಗ್ಗದಲ್ಲಿ. ಆ ವಿಪ್ರ ಟ್ರಸ್ಟಿನ ಆಶಯದಲ್ಲಿ ಮತ್ತು ಅವರ ಆಶಯದಂತೆ ಅವರ ಆಶ್ರಯದಲ್ಲಿ ಈ ಸಂಸ್ಥೆ ಸುಮಾರೊಂದು 10 ವರ್ಷಗಳ ಕಾಲ, 8ರಿಂದ 10 ವರ್ಷಗಳ ಕಾಲ ಅವರದೇ ಕಟ್ಟಡದಲ್ಲಿ ಸಂಸ್ಥೆ ಕೆಲಸ ಮಾಡ್ತಾಯಿತ್ತು. ಆ ನಂತರ 2012ರಿಂದ ಈ ಸಂಸ್ಥೆಯ ಚುಕ್ಕಾಣಿಯನ್ನು ಮತ್ತು ನಾನು ಒಂದು ಅದಕ್ಕಿಂತ ಹಿಂದೆ 5 ವರ್ಷಗಳ ಕಾಲ ಉಪಾಧ್ಯಕ್ಷ ಕೂಡ ನಾನಾಗಿದ್ದೆ. ಆ ನಂತರದಲ್ಲಿ ಈ ಸಂಸ್ಥೆಯ ಚುಕ್ಕಾಣಿಯನ್ನು, ಅಧ್ಯಕ್ಷ ಸ್ಥಾನವನ್ನು ನಾನು ಪಡೆದೆ. ಶ್ರೀಯುತ ನಾರಾಯಣಮೂರ್ತಿಯವರು ಸುಮಾರು 4 ವರ್ಷಗಳ ಕಾಲ ನಿರ್ದೇಶಕರಾಗಿದ್ದು, ಆವಾಗ ಮಹಾಬಲರಾವ್ ಅಂತೇಳಿ ಒಬ್ಬರು ನಿವೃತ್ತ ಬ್ಯಾಂಕ್ ಮ್ಯಾನೇಜರ್ ಒಬ್ಬರು CEO ಆಗಿದ್ದರು. ಅವರು ಈ ಸಂಸ್ಥೆಯನ್ನು ಅವರ ವೈಯಕ್ತಿಕ ಕಾರಣಗಳಿಗೋಸ್ಕರ ಅವರು ಬಿಟ್ಟಿದ್ದರಿಂದ ಶ್ರೀಯುತ ನಾರಾಯಣಮೂರ್ತಿಯವರು CEO ಆಗಿ ಈ ಸಂಸ್ಥೆಯ ಚುಕ್ಕಾಣಿಯನ್ನು ಮುನ್ನಡೆಸ್ಕೊಳ್ತಾ ಬಂದರು. ಹಾಗೆಯೇ 2012, 13, 14ನೇ ಸಾಲಿನಲ್ಲಿ ನಾವು ಈ ಕಟ್ಟಡವನ್ನು ನಮಗೋಸ್ಕರ ಕಟ್ಟಿಸ್ಕೊಂಡ್ಬಿಟ್ಟು ಈ ಕಟ್ಟಡದಲ್ಲಿ ನಮ್ಮ ಶಾಖೆಯನ್ನು ಪ್ರಾರಂಭ ಮಾಡಿದ್ವಿ. ಒಂದು ಶಾಖೆಯಿಂದ ಪ್ರಾರಂಭ ಆದಂಥ ಒಂದು ನಮ್ಮ ಸಂಸ್ಥೆ ಇವತ್ತು 9 ಶಾಖೆಗಳನ್ನು ಹೊಂದಿದೆ. ಸುಮಾರು ಹತ್ತತ್ರ 92 ಕೋಟಿ ರೂಪಾಯಿ ದುಡಿಯುವ ಬಂಡವಾಳ ಹೊಂದಿದೆ. ಸುಮಾರು 15,000ಕ್ಕೂ ಹೆಚ್ಚಿನ ಜನ ನಮ್ಮ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. 45ಕ್ಕೂ ಹೆಚ್ಚಿನ ಸಿಬ್ಬಂದಿಗಳು ನಮ್ಮಲ್ಲಿ ಬದುಕನ್ನು ಕಟ್ಕೊಂಡಿದ್ದಾರೆ. ಅವರ ಕುಟುಂಬಕ್ಕೆ ಆಶ್ರಯ ಆಗಿದೆ 45 ಕುಟುಂಬಗಳಿಗೆ. ಅದಲ್ಲದೆ ನಮ್ಮಲ್ಲಿ ಸುಮಾರು 40 ಜನ ಪಿಗ್ಮಿ ಸಂಗ್ರಾಹಕರು ತಮ್ಮ ಬದುಕನ್ನು ಇದ್ರ ಮೂಲಕ ಕಟ್ಕೊಂಡಿದ್ದಾರೆ. ಈ ಜಿಲ್ಲೆಯಲ್ಲಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮ ಸಂಸ್ಥೆ ಅತ್ಯಧಿಕ ಮೊತ್ತದ ಹಣವನ್ನು ಸಾಲ ಕೊಡುತ್ತೆ. ಸುಮಾರು ಒಬ್ಬ ವ್ಯಕ್ತಿಗೆ 3 ಕೋಟಿ ರೂಪಾಯಿಗಳವರೆಗೂ ನಾವು ಸಾಲ ಕೊಡುವಂಥ ವ್ಯವಸ್ಥೆಯನ್ನು ನಾವು ನಮ್ಮ ಸಂಘದಲ್ಲಿ ಇಟ್ಕೊಂಡಿದ್ದೇವೆ. ಅನೇಕರು ನಮ್ಮಲ್ಲಿ ಆ ಥರದ ಹಣವನ್ನು ತೆಗೆದುಕೊಂಡಿದ್ದಾರೆ. ಈಗಾಗಲೇ ಸುಮಾರು 65 ಕೋಟಿ ರೂಪಾಯಿಗಳ ಸಾಲವನ್ನು ನಾವು, ಹೆಚ್ಚು ಸಾಲವನ್ನು ನಾವು ಕೊಟ್ಟಿದ್ದೇವೆ. ನಮ್ಮದು ರೈತರಿಗೋಸ್ಕರ, ರೈತರ ಅನುಕೂಲಕ್ಕೆ ಅಂತ ಹೇಳಿ ತೀರ್ಥಹಳ್ಳಿಯಲ್ಲಿ, ಸಾಗರದಲ್ಲಿ ಮತ್ತು ಹೊಳಲೂರು ಈ 3 ಕಡೆಗಳಲ್ಲಿ ಅಡಿಕೆಯ ಕಮಿಷನ್ ಮಂಡಿಯನ್ನು ನಾವು ಮಾಡಿದ್ದೇವೆ. APMC ಯಾರ್ಡ್ನಲ್ಲಿ ನಮ್ಮ ಕಮಿಷನ್ ಮಂಡಿ ಇದೆ. ಅದರಿಂದ ಸುಮಾರು ವಾರ್ಷಿಕವಾಗಿ ಸುಮಾರು 25 ಕೋಟಿಗೂ ಹೆಚ್ಚಿನ ಸಾಲವನ್ನು ಅದರ ಮೂಲಕ ನಾವು ರೈತರಿಗೆ ಕೊಡ್ತಾಯಿದ್ದೇವೆ. ಅವರ ಅಡಿಕೆಯನ್ನು ನಾವು ಅಡಮಾನ ಮಾಡಿ ಅಡಿಕೆ ಸಾಲ ಕೊಟ್ಟು ರೈತರ ಅನುಕೂಲಕ್ಕೆ ನಾವು ಈ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡ್ತಾಯಿದ್ದೇವೆ. ನಮ್ಮ ಕಾರ್ಯವ್ಯಾಪ್ತಿ ನಂತರದಲ್ಲಿ ಬೆಳೀತಾ ಬೆಳೀತಾ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ ಮತ್ತು ದಾವಣಗೆರೆ ಜಿಲ್ಲೆ, ಇಷ್ಟು ಜಿಲ್ಲೆಗಳನ್ನು ನಮ್ಮದು ಒಳಗೊಂಡಿದೆ. ಇಷ್ಟು ಜಿಲ್ಲೆಯಲ್ಲಿ ನಮ್ಮ ಕಾರ್ಯವ್ಯಾಪ್ತಿಗಳಿದೆ. ಅನೇಕ ಠೇವಣಿ ಸ್ಕೀಮ್ಗಳು ನಮ್ಮಲ್ಲಿ ಬೇರೆ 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 ಠೇವಣಿ ಸ್ಕೀಮ್ಗಳನ್ನು ನಾವು ಹೊಂದಿದ್ದೇವೆ. ಅದರೊಳಗೆ ಈಗ ನಾವು 8.5% ತನಕ ನಾವು ಮ್ಯಾಕ್ಸಿಮಮ್ ಬಡ್ಡಿಯನ್ನು ಕೊಡ್ತೇವೆ. ಸೀನಿಯರ್ ಸಿಟಿಸನ್ಗಳಿಗೆ 0.5% ಜಾಸ್ತಿ ಇದೆ. RD ವ್ಯವಸ್ಥೆ ಇದೆ. ನಮ್ಮ ಶಾಖೆಗಳು ವಿನೋಬ ನಗರದಲ್ಲಿದೆ, ಶಿವಮೊಗ್ಗ ವಿನೋಬ ನಗರ ಮೇಯ್ನ್ ಶಾಖೆ ಇದೆ, ಭದ್ರಾವತಿನಲ್ಲಿದೆ, ತೀರ್ಥಹಳ್ಳಿನಲ್ಲಿದೆ, ಸೊರಬದಲ್ಲಿದೆ ಮತ್ತು ಆನಂದಪುರದಲ್ಲಿದೆ. ಈ ಎಷ್ಟು ಶಾಖೆಗಳು ನಮ್ಮಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಅಡಿಕೆ ಮಂಡಿ ತೀರ್ಥಹಳ್ಳಿ, ಸಾಗರ ಮತ್ತು ಹೊಳಲೂರಿನಲ್ಲಿದೆ. ಇದಲ್ಲದೆ ನಾವು ಈ ಸ್ಟ್ಯಾಂಪಿಂಗ್ ಮಾರಾಟ ಕೇಂದ್ರವನ್ನು 5 ಕಡೆಗಳಲ್ಲಿ ಮುಂಚೆ ಮಾಡ್ತಾಯಿದ್ವಿ. ಈಗಿನ ಬದಲಾದ ಪರಿಸ್ಥಿತಿಗಳಲ್ಲಿ ನಮ್ಮ ಈ ಸ್ಟ್ಯಾಂಪಿಂಗ್ ಕೇಂದ್ರ ಈ 2-3 ಕಡೆಗಳಲ್ಲಿ ಈಗ ಕಾರ್ಯನಿರ್ವಹಿಸ್ತಾ ಇದೆ. ಅನಂತಪುರ, ಸೊರಬ ಮತ್ತು ಶಿವಮೊಗ್ಗ, ವಿನೋಬ ನಗರ, ಇಷ್ಟು ಕಡೆ ನಮ್ಮ ಈ ಸ್ಟ್ಯಾಂಪಿಂಗ್ ಕ್ಷೇತ್ರಗಳು ಇದೆ. ನಮ್ಮ ಸಂಸ್ಥೆ ಒಟ್ಟು 19 ನಿರ್ದೇಶಕರ ಇರುವಂಥ ಒಂದು ಸಂಸ್ಥೆ. 4 ಸ್ಥಾನಗಳು ಖಾಲಿ ಇದೆ. 15 ನಿರ್ದೇಶಕರು ನಮ್ಮಲ್ಲಿ ಆಯ್ಕೆಯಾಗಿದ್ದಾರೆ. ಅವರು ಇತ್ತೀಚಿನ ಕಳೆದ ಜನವರಿನಲ್ಲಿ ಇದರ ಚುನಾವಣೆಯಾಗಿ ಹೊಸ ಆಡಳಿತ ಮಂಡಳಿ ರಚನೆಯಾಗಿ ಅತ್ಯುತ್ತಮ ಪರಿಣಿತಿ ಹೊಂದಿದಂಥವರು, ಅನೇಕ ಸಾರ್ವಜನಿಕ ಕ್ಷೇತ್ರ, ಸರ್ಕಾರಿ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದಂಥ ಅನುಭವ ಇರುವಂಥವರು ನಮ್ಮ ನಿರ್ದೇಶಕ ಮಂಡಳಿನಲ್ಲಿದ್ದಾರೆ. ರೋಟ್ರಿನಲ್ಲಿ ಕೆಲಸ ಮಾಡುವಂಥವ್ರು ಇದ್ದಾರೆ. ಈ ಥರದ ಅನೇಕ ಅತ್ಯುತ್ತಮ ವ್ಯಕ್ತಿಗಳನ್ನು ನಾವು ನಮ್ಮ ನಿರ್ದೇಶಕರ ಬಳಗದಲ್ಲಿ ನಾವು ಹೊಂದಿದ್ದೇವೆ. ಇದಲ್ಲದೆ ಅತಿ ಮುಖ್ಯವಾಗಿ ನಾವು ಶಿವಮೊಗ್ಗದಲ್ಲಿ ಮಲೆನಾಡು ಮಳಿಗೆ ಅನ್ನುವಂಥ ಒಂದು ಸೂಪರ್ ಬಜಾರನ್ನು ನಾವು ಮಾಡಿದ್ದೇವೆ. ಈ ಸೂಪರ್ ಬಜಾರಿನ ವೈಶಿಷ್ಟ್ಯ ಏನಂದರೆ ಮಲೆನಾಡಿನ ಎಲ್ಲ ವಸ್ತುಗಳು ಅಲ್ಲಿ ಹೆಚ್ಚಾಗಿ ಸಿಗುವಾಗ ನೋಡ್ಕೊಂಡಿದ್ದೇವೆ. ಈ ಭಾಗದ ಜೇನುತುಪ್ಪ ಇರ್ಬೋದು, ಈ ಭಾಗದಲ್ಲಿ ಸಿಗುವಂಥ ಜೀರಿಗೆ ಮೆಣಸು ಮತ್ತು ಕಷಾಯದ ಪುಡಿಗಳು, ಜೋನಿ ಬೆಲ್ಲ, ಕೆಂಪಕ್ಕಿ, ಇದ್ರ ಜೊತೆ ಜೊತೆಯಲ್ಲಿ ಸದಸ್ಯರಿಗೆ, ಗ್ರಾಹಕರಿಗೆ ಬೇಕಾಗುವಂಥ ಎಲ್ಲ ವಸ್ತುಗಳನ್ನು ಕೂಡ ನಾವಲ್ಲಿ ಮಾರಾಟ ಮಾಡ್ತಾಯಿದ್ದೇವೆ. ಸುಮಾರು 4,000ಕ್ಕಿಂತ ಹೆಚ್ಚಿನ ವಸ್ತುಗಳಲ್ಲಿ ನಮ್ಮಲ್ಲಿ ಲಭ್ಯತೆ ಇದೆ. ಎಲ್ಲಿ ತನಕ ಅಂದರೆ ಫ್ಲವರ್ ಪಾಟ್ಗಳಿಗೆ ಬೇಕಾದಂಥ ಮಣ್ಣು, ಫ್ಲವರ್ ಪಾಟ್ಗಳನ್ನು ಕೂಡ ನಾವಲ್ಲಿ ವ್ಯಾಪಾರ ಮಾಡ್ತೇವೆ. ಅದು ನಮಗೆ ಚೆನ್ನಾಗಿದ್ದಿದೆ. ಕಾಂಡಿಮೆಂಟ್ಸ್ಗಳ ಬಗ್ಗೆ ಜಾಸ್ತಿ ಗಮನ ಹರಿಸಿದ್ದೇವೆ. ಹಾಗಾಗಿ ಅಲ್ಲಿ ಸುಮಾರು 15 ಸಿಬ್ಬಂದಿಗಳು, ಇದಲ್ಲದೆ 40 ಸುಮಾರು ಅಲ್ಲಿ 15 ಸಿಬ್ಬಂದಿಗಳು ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅವರಿಗೂ ಕೂಡ ಅದೊಂದು ಬದುಕು ಕಟ್ಟಿಕೊಳ್ಳುವಂಥ ಒಂದು ಅವಕಾಶ ಆಗಿದೆ. ಶಿವಮೊಗ್ಗದ ಅಂಕುರ ವಾಣಿಜ್ಯ ಸಂಕೀರ್ಣ ಅಂತೇಳಿ ಸುಮಾರು ಒಂದು 7 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಾವೊಂದು ವಾಣಿಜ್ಯ ಸಂಕೀರ್ಣವನ್ನು ಅಲ್ಲಿ ಮಾಡಿದ್ದೇವೆ. ಅಲ್ಲಿ ಸುಮಾರು ಒಂದು 6 BPOಗಳಿಗೆ ನಾವು ಅಲ್ಲಿ ಮಳಿಗೆ ಮಾಡಿ ನಾವು ಅದನ್ನು ಬಾಡಿಗೆಗೆ ಕೊಟ್ಟಿದ್ದೇವೆ. ನಮ್ಮ ಮಳಿಗೆ ಇದೆ. ತೀರ್ಥಹಳ್ಳಿನಲ್ಲಿ ಸುಮಾರು ಒಂದು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು 8,000 ಸ್ಕ್ವೇರ್ ಫೂಟಿನ ಒಂದು ಜಾಗವನ್ನು ಕೂಡ ನಾವು ಹೈವೇನಲ್ಲಿ ಪರ್ಚೇಸ್ ಮಾಡಿದ್ದೇವೆ. ಅದು ಕೂಡ ನಮ್ಮ ಸಂಸ್ಥೆಯ ಆಸ್ತಿಯಾಗಿದೆ. ಹೀಗೆ ಆಸ್ತಿಯ ಜೊತೆಯಲ್ಲಿ ನಾವು ಸದಸ್ಯರ ಬೆಳವಣಿಗೆ ಕಡೆಯೂ ಗಮನ ಹರಿಸ್ತಾ, ನಮ್ಮ ಬಡ್ಡಿ ದರಗಳು ಭಾಳ ಜಾಸ್ತಿ ಏನಿಲ್ಲ. ಬ್ಯಾಂಕ್ಗಳಿಗೆ ನಾವು ಕಾಂಪಿಟೇಟಿವ್ ಆಗಿ ನಾವು ಕೊಡ್ತಾ ಇದ್ದೇವೆ. 12.5%ಯಿಂದ ನಾವು ಸಾಲಕ್ಕೆ ಕೊಡೋ ಬಡ್ಡಿ ದರ ಪ್ರಾರಂಭ ಆಗುತ್ತೆ. 12.5%ಯಿಂದ 15.5% ನಮ್ಮ ಮ್ಯಾಕ್ಸಿಮಮ್ ಬಡ್ಡಿ ದರದಲ್ಲಿ ನಾವು ಕೊಡ್ತಾ ಇದ್ದೇವೆ. ಲಾಭದ ನಿಷ್ಕರ್ಷೆ, ನಮ್ಮ ಲಾಭ ಕೇಳೋಕ್ಕೆ ಹೋದರೆ ಲಾಭಗಳು ನಾವು ಕಡಿಮೆ, ನಾವು ಲಾಭ ಗಳಿಸೋ ಉದ್ದೇಶ ಅಂತ ಮೊದಲನೇದಾಗಿ ಮಾಡಿಲ್ಲ. ಸರ್ವಿಸ್ ಆಗಬೇಕು, ಜೊತೆಯಲ್ಲಿ ಲಾಭ ಗಳಿಸಬೇಕು, ಸದಸ್ಯರಿಗೆ ಉಪಯೋಗ ಆಗಬೇಕು. ಇದಿಷ್ಟು ಆಲೋಚನೆ ಇಟ್ಕೊಂಡು ಈ ಸಂಸ್ಥೆಯನ್ನು ನಾವು ಬೆಳೆಸ್ತಾ ಇದ್ದೇವೆ. ಎಲ್ಲ ಸದಸ್ಯರು ನಮ್ಮ ಇದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ, ಎಲ್ಲ ಗ್ರಾಹಕರು ಸಹಕಾರ ಕೊಡ್ತಾ ಇದ್ದಾರೆ. ವಿಪ್ರ ಸೌಹಾರ್ದ ಅಂತೇಳಿ ಹೆಸರಿಗೆ ವಿಪ್ರ ಸೌಹಾರ್ದ ಅಂತ ಇದ್ರೂ ಸಹ ನಮ್ಮಲ್ಲಿ ಎಲ್ಲ ಜನಾಂಗದ ಸದಸ್ಯರಿದ್ದಾರೆ. 15,000 ಜನ ಸದಸ್ಯರಲ್ಲಿ ಎಲ್ಲ ವರ್ಗದ, ಎಲ್ಲ ಜನಾಂಗದ, ಎಲ್ಲ ಮತದ ಸದಸ್ಯರಿಗೂ ನಾವು ಇಲ್ಲಿ ಅವಕಾಶ ಕೊಟ್ಟಿದ್ದೇವೆ. ಎಲ್ಲರೂ ಕೂಡ ನಮ್ಮಲ್ಲಿ ಡಿಪಾಸಿಟ್ ಠೇವಣಿದಾರರು ಇದ್ದಾರೆ, ಜೊತೆಯಲ್ಲಿ ಸಾಲಗಾರರು ಸಹ ಈಗ ಇದ್ದಾರೆ. ನಮ್ಮ ಉಪಾಧ್ಯಕ್ಷರಾಗಿ ಶ್ರೀಯುತ ಮಂಜುನಾಥ್ ಅಂತೇಳಿ ಭದ್ರಾವತಿಯವರು, ಅವರು ನಮ್ಮ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರೆ. ಹಿಂದೆ ನಮ್ಮ ಹಿಂದಿನ ಆಡಳಿತ ಮಂಡಳಿನಲ್ಲಿ ಮಾನ್ಯ ನಾರಾಯಣಮೂರ್ತಿ ಅವರ ಅಧ್ಯಕ್ಷರಾಗಿದ್ದರು ಮತ್ತು ಎಸ್.ಜಿ. ಗೋಪಾಲ್ ಅಂತ ಹೇಳಿ ನಮ್ಮ ಆಡಿಟರ್ ಇದ್ದಾರೆ, ಅವರು ಇದರ ಉಪಾಧ್ಯಕ್ಷರಾಗಿ ಇದರ ಸಂಸ್ಥೆಯನ್ನು ಬೆಳೆಸಿದ್ದಾರೆ. ಇಷ್ಟು ಈ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಕೆಲಸ ಮಾಡ್ತಾಯಿದೆ. ಇದ್ರ ಜೊತೆ ಜೊತೆಯಲ್ಲಿ ಈ ಸಂಸ್ಥೆಯ ನಿರ್ದೇಶಕನಾಗಿ ನಾನು ಸಂಯುಕ್ತ ಸಹಕಾರಿಯ ಶಿವಮೊಗ್ಗ ಜಿಲ್ಲೆಯ ನಿರ್ದೇಶಕನಾಗಿ, ಸಂಯುಕ್ತ ಸಹಕಾರಿಯ ಉಪಾಧ್ಯಕ್ಷನಾಗಿ ಆಯ್ಕೆ ಆಗೋದಕ್ಕೂ ಕೂಡ ಈ ಸಂಸ್ಥೆ ನನಗೆ ಬೆಂಬಲ ಕೊಟ್ಟಿದೆ. ಇದಲ್ಲದೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಹ್ಯಾದ್ರಿ ಸೌಹಾರ್ದ ಸಹಕಾರಿಗಳ ಒಕ್ಕೂಟ ಅಂತೇಳಿ ಒಂದಿದೆ. ಒಕ್ಕೂಟದಲ್ಲಿ ಒಂದು 100 ಜನ ಸದಸ್ಯರಿದ್ದಾರೆ. ಆ ಸಂಸ್ಥೆಯ ಅಧ್ಯಕ್ಷನಾಗಿ ಕೂಡ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ಕಾರ್ಯಯೋಜನೆ ಅಲ್ಲೂ ಕೂಡ ಅನೇಕ ಕಾರ್ಯಯೋಜನೆಗಳು ನಡೀತಾ ಇದೆ. ಈ ಸಂಸ್ಥೆಯಲ್ಲಿ ವ್ಯವಸ್ಥಾಪಕ ನಿರ್ದೇಶಕರಾಗಿ ಈಗ ಪ್ರಸ್ತುತ 7 ವರ್ಷದಿಂದ ಒಬ್ಬ ಮಹಿಳೆ ಈ ಸಂಸ್ಥೆನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಮಾಲತಿ ಅಂತ ಹೇಳಿ. ಇದರ ಚುಕ್ಕಾಣಿಯನ್ನು ಅವರು ಹಿಡಿದಿದ್ದಾರೆ. ಅತ್ಯುತ್ತಮವಾಗಿ ಇವತ್ತು ಈ ಕೆಲಸವನ್ನು ಅವರು ನಿರ್ವಹಿಸ್ತಾ ಬಂದಿದ್ದಾರೆ. ನಾವು 70%ಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ನಾವಿಲ್ಲಿ ಉದ್ಯೋಗವನ್ನು ಕೊಟ್ಟಿದ್ದೇವೆ. ನಮ್ಮ ಒಬ್ಬ ಮಹಿಳಾ ನಿರ್ದೇಶಕಿ ರೋಟರಿ ಇಂಟ್ರಾಕ್ಟಿನ ಇನ್ನರ್ ವೀಲಿನ ನ್ಯಾಷನಲ್ ಪ್ರೆಸಿಡೆಂಟಾಗಿ ಕಳೆದ ಬಾರಿ ಕೆಲಸ ನಿರ್ವಹಿಸಿದಂಥವರಿದ್ದಾರೆ. ಮಹಿಳೆಯರ ಆದ್ಯತೆಗೋಸ್ಕರ ನಾವು ಅನೇಕ ಯೋಜನೆಗಳನ್ನು ಕೂಡ ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಮಹಿಳೆಯರಿಗೆ ಸಾಲದ ವಿಶೇಷ ಯೋಜನೆಗಳಿದೆ ನಮ್ಮಲ್ಲಿ. ಇದರಿಂದ ಅನುಕೂಲಗಳನ್ನು ನಾವು ಅವರಿಗೆ ಮಾಡಿಕೊಟ್ಟಿದ್ದೇವೆ. ರೈತರಿಗೆ ನಾವು ಮಾಡಿಕೊಟ್ಟಿದ್ದೇವೆ. ಯಾವುದೇ ಸ್ತರದ ರೈತರಿಗೆ ಕೂಡ ರೈತರಿಗೆ ನಾವು ಅನುಕೂಲತೆ ಮಾಡಿಕೊಟ್ಟಿದ್ದೇವೆ. ನಮ್ಮ ಸಿಬ್ಬಂದಿ ವರ್ಗದಲ್ಲೂ ಕೂಡ ಎಲ್ಲ ಈ ತರಹದ ಎಲ್ಲ ಜಾತಿ ಜನಾಂಗದ ಸಿಬ್ಬಂದಿಗಳನ್ನು ನಾವಲ್ಲಿ ಕೊಟ್ಟಿದ್ದೇವೆ. ನಾವು ಯಾವುದೇ ಚೌಕಟ್ಟಿನಲ್ಲಿ ಹಾಕ್ಕೊಳ್ಳಿಲ್ಲ. ಹೀಗಾಗಿ ಈ ಸಂಸ್ಥೆ ಜನಮುಖಿಯಾಗಿ ಜನಸ್ವ ಕೆಲಸ ಮಾಡ್ತಾಯಿದೆ. ನಮ್ಮ ಅನೇಕ ಯೋಜನೆಗಳನ್ನು ನಮ್ಮಲ್ಲಿ ಈಗಾಗಲೇ ಚಾಲ್ತಿನಲ್ಲಿದೆ. ಇಡೀ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಸಹಕಾರಿ ಕ್ಷೇತ್ರದಲ್ಲಿ ಸೋಲಾರ್ ಯೂನಿಟನ್ನು ಹಾಕಿದಂಥವ್ರು ನಾವಿದ್ದೀವಿ. ವಿಪ್ರ ಸೌಹಾರ್ದದವರು 2014-15ನೇ ಸಾಲಿನಲ್ಲಿ ಆಗ್ತಾನೆ ಬಂದಿದ್ದ ತಕ್ಷಣ ಸೋಲಾರ್ ಮೊಟ್ಟ ಮೊದಲನೇದಾಗಿ ನಾವು ಸೋಲಾರನ್ನು ನಾವು ಹಾಕಿದಂಥ ಇದೆ. 10 ಕಿಲೋವಾಟ್ ಸೋಲಾರ್ ನಮ್ಮ ಆಫೀಸಿನ ಏನು ಪವರ್ ನಾವು ಯೂಸ್ ಮಾಡ್ತಾಯಿದ್ದೀವಿ ಅದು ನಾವೇ ತಗೊಳ್ತಾ ಇರುವಂಥ ಪವರ್ ಆಗಿದೆ. ನಮ್ಮಲ್ಲಿ ಹೆಚ್ಚಾಗಿ ಉಳಿದಿದ್ದನ್ನು ನಾವು ಗ್ರಿಡ್ಡಿಗೆ ಕೊಡ್ತಾ ಇದ್ದೇವೆ. 9 ರೂಪಾಯಿ 62 ಪೈಸೆ ನಮಗೆ ಸಿಗ್ತಾಯಿದೆ. ಈಗೆಲ್ಲ 3, 3.65, 3 ಚಿಲ್ಲರೆ ಸಿಗ್ತಾಯಿದೆ. ಅತ್ಯಧಿಕವಾದಂಥ ನಾವು 25 ವರ್ಷದ MOU ಇದೆ ಅದಕ್ಕೆ. ಹಾಗಾಗಿ ಫಸ್ಟಿಂದ ಫಸ್ಟ್ ನಾವು ಅದನ್ನು ಹಾಕಿದ್ವಿ. ಇದನ್ನು ಕೂಡ ನಿಮಗೆ ಮುಂದೆ ಹೇಳೋದಕ್ಕೆ ನನಗೆ ಹರ್ಷ ಆಗುತ್ತೆ. ಅನೇಕ ಯೋಜನೆಗಳನ್ನು ನಾವು ಈಗಾಗಲೇ ಹಮ್ಮಿಕೊಂಡಿದ್ದೇವೆ. ಈಗ ಶುಂಠಿ ಬೆಳೆಗಾರರಿದ್ದಾರೆ ಈ ಭಾಗದಲ್ಲಿ. ಈ ಭಾಗದ ಶುಂಠಿ ಬೆಳೆಗಾರರು ಮತ್ತು ಅವರವರ ರೈತರ ಉತ್ಪನ್ನಗಳನ್ನು ಕೋಲ್ಡ್ ಸ್ಟೋರೇಜ್ ಇದೆ ಅನಂತಪುರ ಮತ್ತು ಆಯನೂರು ಭಾಗದಲ್ಲಿ, ನಮ್ಮ ಜಿಲ್ಲೆ ಅನಂತಪುರ ಮತ್ತು ರಿಪ್ಪನ್ಪೇಟೆ ಭಾಗದಲ್ಲಿ ಕೋಲ್ಡ್ ಸ್ಟೋರೇಜ್ ಇದೆ. ಆ ಕೋಲ್ಡ್ ಸ್ಟೋರೇಜ್ನಲ್ಲಿ ಇಟ್ಬಿಟ್ಟು ಅವರು ಸಾಲವನ್ನು ತಗೊಳ್ತಾ ಇದ್ದಾರೆ. ನ್ಯಾಷನಲೈಸ್ ಬ್ಯಾಂಕ್ಗಳು ಈಗ ಕೋಲ್ಡ್ ಸ್ಟೋರೇಜಿನ ಮೇಲೆ ಸಾಲವನ್ನು ಕೊಡೋದೇ ಅವರವರ ಕಾರಣಗಳಿಗೋಸ್ಕರ ಕಡಿಮೆ ಮಾಡಿರೋದ್ರಿಂದ ನಾವು ಆ ರೈತರನ್ನು ನಾವು ಎಲ್ಲೂ ಅವರಿಗೆ ಅನಾನುಕೂಲ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ರೈತರಿಗೆ ಕೋಲ್ಡ್ ಸ್ಟೋರೇಜ್ ಮೂಲಕ ಕೋಲ್ಡ್ ಸ್ಟೋರೇಜಿನ ಅಲ್ಲಿ ಉತ್ಪನ್ನಗಳನ್ನು ನಾವು ಅಡಮಾನ ಮಾಡಿ ಸಾಲ ಕೊಡುವಂಥ ಯೋಜನೆಗಳನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಆ ಬಗ್ಗೆ ನಾವು ಗಮನ ಇಟ್ಟಿದ್ದೇವೆ. ಶಿಕಾರಿಪುರದಲ್ಲಿ ಇಷ್ಟು ದಿವಸ ನಮ್ಮ ಕಾರ್ಯವ್ಯಾಪ್ತಿ ಅಂದರೆ ಬ್ರ್ಯಾಂಚ್ ಇರಲಿಲ್ಲ. ಈಗ ಹೊಸದಾಗಿ ಶಿಕಾರಿಪುರದಲ್ಲಿ ನಮ್ಮ ಒಂದು ಅಡಿಕೆಯ ದಲ್ಲಾಳಿ ಮಂಡಿಯನ್ನು ನಾವು ಅಲ್ಲಿ ಪ್ರಾರಂಭ ಮಾಡ್ತಾಯಿದ್ದೇವೆ. ಅನೇಕ ಸಮಾಜಪರದ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಬರ್ತಾಯಿದ್ದೇವೆ. ಲೀಸ್ಟ್ ಹೇಳ್ತಾ ಹೋದರೆ ಸಾಕಷ್ಟು ವಿವರಗಳಾಗತ್ತೆ. ಇದಿಷ್ಟನ್ನು ನಿಮ್ಮ ಮುಂದೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಈ ಸಂಸ್ಥೆ ಸೌಹಾರ್ದ ಕಾಯ್ದೆಯಲ್ಲಿ ನೋಂದಾಯಿತವಾದಂಥ ಒಂದು ಸಂಸ್ಥೆಯಾಗಿದೆ. ಸೌಹಾರ್ದ ಕಾಯ್ದೆಯಲ್ಲಿ ಕಾಯ್ದೆಯ ಆಶಯ ಹೇಗಿದೆ ಅಂತಂದರೆ, ಯಾವುದೇ ಸರ್ಕಾರದ ಅನುದಾನವನ್ನಾಗಲಿ, ಸರ್ಕಾರದ ಒಂದು ಸಹಾಯಧನವನ್ನಾಗಲಿ ಅಥವಾ ಏನನ್ನೂ ಕೂಡ ನಾವು ಸರ್ಕಾರದಿಂದ ತೆಗೆದುಕೊಳ್ಳೋ ಹಾಗಿಲ್ಲ. ಆ ನಿಟ್ಟಿನಲ್ಲಿ ನಾವು ಸರ್ಕಾರದಿಂದ ಇದಕ್ಕೆ ಯಾವುದೇ ಒಂದು ರೂಪಾಯಿ ಹಣವನ್ನಾಗಲಿ, ಒಂದು ಸೈಟನ್ನಾಗಲಿ, CA site ಆಗಲಿ, ಕಾರ್ಪೊರೇಷನಿಂದಾಗಲಿ ಯಾವುದೇ ಹಣವನ್ನು ಕೂಡ ನಾವು ಸರ್ಕಾರದಿಂದ ಇದು ತಗೊಂಡಿಲ್ಲ. ಇದು ಎಲ್ಲ ಸದಸ್ಯರ ಇಂದ ಬೆಳೆದಂಥದ್ದು, ಸದಸ್ಯರಿಗಾಗಿ ಸದಸ್ಯರಿಂದ ಬೆಳೆದಂಥ ಈ ಸಂಸ್ಥೆ ಆಗಿದೆ. ಇದು ಸದಸ್ಯರಿಗೋಸ್ಕರ ಏನಿದೆ, ಇದರ ಆಧಾರ ಸ್ತಂಭಗಳು ಕೂಡ ಸದಸ್ಯರೇ ಆಗಿದ್ದಾರೆ. ಅತ್ಯಂತ ಪ್ರಾಮಾಣಿಕವಾಗಿ ಬದ್ಧತೆಯಿಂದ ನಮ್ಮ ಸಂಸ್ಥೆ ಇದನ್ನು ಈ ಕೆಲಸ ಮಾಡ್ತಾಯಿದೆ, ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾಯಿದೆ.
20,000 ರೂಪಾಯಿಗಳಿಂದ ಹಿಡಿದು 3 ಕೋಟಿ ರೂಪಾಯಿ ತನಕ ನಾವು ಸಾಲ ಕೊಡ್ತೀವಿ. ಅತ್ಯಂತ ಸಣ್ಣ ನಮ್ಮ ಗ್ರಾಹಕರು ನಮ್ಮಲ್ಲಿದ್ದಾರೆ, ಅತ್ಯಂತ ದೊಡ್ಡ ಗ್ರಾಹಕರುಗಳು ಕೂಡ ನಮ್ಮಲ್ಲಿದ್ದಾರೆ. ಎಲ್ಲರಿಗೂ ನಾವು ಆದ್ಯತೆಯನ್ನು ಕೊಡ್ತೇವೆ. ಆದ್ಯತೆ ಕೊಟ್ಟು ನಾವು ಸಾಲಗಳನ್ನು ವಿತರಿಸುವಂಥ ಕೆಲಸ ಮಾಡ್ತೇವೆ. ಅಡಿಕೆ ಮಂಡಿನಲ್ಲಿ ಸುಮಾರು 30,000 ಚೀಲ ಅಡಿಕೆಗಳು ನಾವು 30,000 ಚೀಲ ಅಡಿಕೆಗೆ ನಾವು ಸಾಲವನ್ನು ಕೊಡ್ತೇವೆ. ಮಲೆನಾಡು ಮಳಿಗೆನಲ್ಲಿ ರೈತರಿಂದ ಕೆಲವೊಂದು ಉತ್ಪನ್ನಗಳನ್ನು ಸಂಗ್ರಹ ಮಾಡ್ತೇವೆ, ಗ್ರಾಹಕರಿಗೆ ಅದನ್ನು ಕೊಡ್ತೇವೆ. ಈ ಥರ ಅನೇಕ ಯೋಜನೆಗಳನ್ನು ನಾವು ಮಾಡ್ತಾಯಿದ್ದೇವೆ. ಸಾಗರದಲ್ಲಿ ನಮ್ಮ ಜಿಲ್ಲೆಯ ಸಾಗರ ಭಾಗದಲ್ಲಿ ವಿಕಲಚೇತನರ ಒಂದು ಶಾಲೆ ಇದೆ. ಆ ಶಾಲೆಗೆ ಕೂಡ ನಮ್ಮ ಸಹಾಯಧನವನ್ನು ಇಲ್ಲಿಂದ ನಾವು ಕೊಡಮಾಡ್ತಿದ್ವಿ. ನಮ್ಮಲ್ಲಿ ಉಳಿದಂಥ ಸಿಸ್ಟಮ್ಗಳು, ಕಂಪ್ಯೂಟರ್ಗಳನ್ನು ನಾವು ಬೇರೆ ಕಡೆಗೆ ಮಾರಾಟ ಮಾಡೋದಿಲ್ಲ. ಯಾವ್ದಾದ್ರು ಅವಶ್ಯಕತೆ ಇರುವಂಥ ಶಾಲೆಗಳಿಗೆ ಕೊಡುವಂಥ ಯೋಜನೆಗಳು ಮಾಡಿದ್ದೇವೆ. ಶಾಲೆಗಳಿಗೆ ಕೆಲವು ಸ್ಕೂಲ್ ಪುಸ್ತಕಗಳನ್ನು, ಎಕ್ಸೈಸ್ ಪುಸ್ತಕಗಳನ್ನು, ಇಂಥ ಯೋಜನೆಗಳು ಕೂಡ ನಾವು ಅನೇಕ ಬಾರಿ ನಾವು ಈ ಕಾರ್ಯಯೋಜನೆಗಳು ಮಾಡಿದ್ದೇವೆ. ಬರೀ ಲಾಭ ದೃಷ್ಟಿನೇ ಇಟ್ಕೊಂಡಿಲ್ಲ, ಸರ್ವಿಸ್ ಮೋಟೋ ಕೂಡ ಈ ಸಂಸ್ಥೆ ಇಟ್ಕೊಂಡಿದೆ ಅನ್ನುವ ಮಾತಿಗೆ ಈ ವಿಷಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಥರ ನಾವು ಸಾಮಾಜಿಕವಾಗಿ ಸಹಾಯವನ್ನು ಕೊಡ್ತಾ ಇರುವಾಗ ತೀರ್ಥಹಳ್ಳಿನಲ್ಲಿ ರೋಟ್ರಿ ಕ್ಲಬ್ನವರು ಒಂದು ಬ್ಲಡ್ ಬ್ಯಾಂಕನ್ನು ಮಾಡಿದ್ದಾರೆ. ಆ ರೋಟ್ರಿ ಬ್ಲಡ್ ಬ್ಯಾಂಕಿಗೂ ಕೂಡ ನಾವು ಸಹಾಯಧನವನ್ನು ಕೊಟ್ಟಿದ್ದೇವೆ. ಸಂಘ ಸಂಸ್ಥೆಗಳಿಗೆ ದೇಣಿಗೆಗಳನ್ನು ಕೊಡ್ತೇವೆ. ನಾವು ಅದಕ್ಕೆ ಅಂತ ಒಂದು ಫಂಡ್ ಕ್ರಿಯೇಟ್ ಮಾಡಿ ಆ ಫಂಡ್ಗಳಿಗೆ ಕೊಡ್ತೇವೆ. ನಮ್ಮಲ್ಲಿ ಅನೇಕರು ಸಹಾಯ ಹಸ್ತ ಕೇಳ್ಕೊಂಡು ಬರ್ತಾರೆ. ಆರೋಗ್ಯ ಸಮಸ್ಯೆ ಇರುವಂಥವ್ರು, ಬೇರೆ ಬೇರೆ ವಿದ್ಯಾಭ್ಯಾಸ ಸಮಸ್ಯೆ ಇರುವಂಥವ್ರು ಬರ್ತಾರೆ. ನಾವು ನಮ್ಮಲ್ಲಿ ಇತಿಮಿತಿಯಲ್ಲಿ ನಾವು ಅವರಿಗೆ ಸಹಾಯ ಹಸ್ತವನ್ನು ನಾವು ಅದನ್ನು ಕೂಡ ನಾವು ಮಾಡೋದ್ರಲ್ಲಿ ಹಿಂಜರಿಯೋದಿಲ್ಲ, ಅದನ್ನು ಕೂಡ ಮಾಡ್ತೇವೆ. ಪ್ರತಿ ವರ್ಷ ನಮ್ಮ ಮಹಾಸಭೆಯಲ್ಲಿ ನಮ್ಮ ಸಿಬ್ಬಂದಿ ವರ್ಗವನ್ನು ಗೌರವಿಸುವಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಪ್ರತಿಭಾ ಪುರಸ್ಕಾರಗಳಿಗಿಂತ ಹೆಚ್ಚಾಗಿ ನಮ್ಮ ಸಿಬ್ಬಂದಿಗಳನ್ನು ಗೌರವಿಸುವಂಥ ಕೆಲಸ, ಯಾವ ಸಿಬ್ಬಂದಿ ಚೆನ್ನಾಗಿ ಮಾಡ್ತಾಯಿದ್ದಾರೆ ಅದನ್ನು ಗೌರವಿಸುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೇವೆ. ನಮ್ಮ ಸಂಸ್ಥೆಯಲ್ಲಿ ಸದಸ್ಯರಿಗೋಸ್ಕರ ಒಂದು ಮರಣೋತ್ತರ ನಿಧಿ ಅಂತ ಒಂದು ಮಾಡಿದೆ. ಯಾರು ಅಲ್ಲಿ 500 ರೂಪಾಯಿ ಕೊಟ್ಟು ಅದರಲ್ಲಿಗೆ ನೋಂದಣಿ ಮಾಡ್ಕೊಂಡಿರ್ತಾರೆ, ಅವರ ಮರಣದ ತಕ್ಷಣದಲ್ಲಿ ಆ ತಕ್ಷಣಕ್ಕೆ ಬೇಕಾಗುವಂಥ ಒಂದು ಮೊತ್ತವನ್ನು ನಾವು ಅವರಿಗೆ 2,000 ರೂಪಾಯಿಗಳ ಮೊತ್ತವನ್ನು ನಾವು ತಕ್ಷಣದಲ್ಲಿ ಕೊಡ್ತೇವೆ. ಕೊಡುವಂಥ ವ್ಯವಸ್ಥೆ ನಮ್ಮಲ್ಲಿದೆ. ಇದಿಷ್ಟು ವಿಷಯಗಳನ್ನು ನಾನು ಸಹಕಾರಿಯ ಟಿವಿಯ ಮುಂದೆ ಹಂಚಿಕೊಳ್ಳೋದಕ್ಕೆ ತುಂಬ ಸಂತೋಷ ಆಗಿದೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಹಕಾರ.
ನಾನು CM Kulkarni ಅಂತ, ನಿವೃತ್ತ ತಹಸೀಲ್ದಾರು. ಪ್ರಸಕ್ತ ಸಾಲಿನಲ್ಲಿ ಆಡಳಿತ ಮಂಡಳಿಯಲ್ಲಿ ಸೇರಿಕೊಂಡಿದ್ದೇನೆ. ಹೊಸ ಅನುಭವ. ಈಗ ಮೇನ್ ಏನಂದರೆ, ಈಗ ಮಾರ್ಚ್ ಎಂಡ್ ಬಂದದ್ರಿಂದ ವಸೂಲಾತಿ ಬಗ್ಗೆ ಜಾಸ್ತಿ ಕ್ರಮ ವಹಿಸ್ತಾ ಇದ್ದೀನಿ. ಹಿರಿಯರ ಮಾರ್ಗದರ್ಶನದಲ್ಲಿ ಸಂಸ್ಥೆಯ ಏಳಿಗೆ ಬಗ್ಗೆ ಶ್ರಮ ವಹಿಸ್ತೇನೆ ಅಂತ ಈ ಮೂಲಕ ತಮಗೆ ತಿಳಿಯ ಬಯಸ್ತೇನೆ.
ನಮಸ್ಕಾರ, ನಾನು AS Gururaj ಅಂತ.
2020ನೇ ಸಾಲಿನಿಂದ ಈ ವಿಪ್ರ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘದಲ್ಲಿ ಡೈರೆಕ್ಟರಾಗಿ ವೃತ್ತಿ ಮಾಡ್ತಾ ಇದ್ದೇನೆ. ನಾನು ಮೂಲತಃ ವೃತ್ತಿ ಓರಿಯೆಂಟಲ್ ಇನ್ಶೂರೆನ್ಸ್ನಲ್ಲಿ ಬ್ರ್ಯಾಂಚ್ ಮ್ಯಾನೇಜರಾಗಿ ರಿಟೈರ್ಡ್ ಆಗಿ 2013ರಲ್ಲಿ ಈ 2020ರಿಂದ ಈ ಸಹಕಾರಿ ತತ್ವಗಳ ಬಗ್ಗೆ ಚಿಂತನೆ ಮಾಡಿ ಈ ಸಹಕಾರಿ ಸಂಘದಲ್ಲಿ ನಾನು ನನ್ನ ಸೇವೆಯನ್ನು ಸಲ್ಲಿಸಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ಹಾಗಾಗಿ ಇಲ್ಲಿ ಹಲವಾರು ಸಮಿತಿಗಳಿದ್ದು ಕೆಲವು ಸಮಿತಿಯಲ್ಲಿ ನಾನು ಸಹ ಕಾರ್ಯವ್ಯಾಪ್ತಿ ನಂತರ ಇದೆ. ಉದ್ಯೋಗ ನೇಮಕಾತಿ, ಕೆಲಸಗಾರರ ತರಬೇತಿ ಮತ್ತು ಕೆಲಸಗಾರರ ಕುಂದುಕೊರತೆಗಳನ್ನು ನಿವಾರಿಸುವಂತಹದ್ದು, ಅಲ್ಲದೆ ಸಾಲದ ಉಪಸಮಿತಿ, ಹೀಗೆ ಹಲವಾರು ಸಮಿತಿಯಲ್ಲಿ ಸೇರಿಕೊಂಡು ಈ ಸಹಕಾರಿ ಸಂಘದ ಏಳಿಗೆಗೆ ಶ್ರಮಿಸಿದ್ದೇನೆ. ಭಾಳ ಸಂತೋಷ ಆಗ್ತಾಯಿದೆ. ಇಲ್ಲಿ ಉದ್ಯೋಗಿಗಳಾದರೂ ಅಷ್ಟೇ, ಅವರ ನಿಯತ್ತು ಏನಿದೆ ಅಂತಂದರೆ, ನಾವು ಕೊಡುವ ಸಂಬಳ ಕಡಿಮೆ ಇದ್ದರೂ ಸಹ ನಿಯತ್ತಾಗಿ ಈ ಸೊಸೈಟಿಯನ್ನು ಮೇಲೆತ್ತಬೇಕು ಅನ್ನೋ ಕೆಲಸ ಮಾಡ್ತಾಯಿದ್ದಾರೆ. ಅದು ನನ್ನ ಧ್ಯೇಯನೂ ಹೌದು. ಅದಕ್ಕೆ ಅವರು ಸಹ ಸ್ಪಂದಿಸ್ತಾ ಇದ್ದಾರೆ. ಅದೇ ರೀತಿ ಸಾಲದ ಉಪಸಮಿತಿಯೊಳಗೂ ಅಷ್ಟೇ, ಭಾಳಷ್ಟು ಲಾಸ್ಟ್ 2023-24ರಲ್ಲಿ ನಮ್ಮದು ಹಳೆಯ ಸಾಲಗಳ ವಸೂಲಿ ಬಗ್ಗೆ ಬಹಳ ಜಾಗ್ರತೆ ವಹಿಸಿ ಅದನ್ನು ಆದಷ್ಟು ರಿಕವರಿ ಆಗಿದೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾಯಿದೆ. ಈ ಸಂಘ ಬಹಳ ಉತ್ತಮವಾದ ಜವಾಬ್ದಾರಿಯುತವಾಗಿ ಈಗಿನ ಅಧ್ಯಕ್ಷರಾದ ಪ್ರಸನ್ನ ಕುಮಾರ್ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲದೆ ನಾನು ನಿಮ್ಮ ಸಹಕಾರಿ TV ಬಗ್ಗೆ ಹೇಳಿದರೆ ಟಿವಿಯಲ್ಲಿ ನೋಡ್ತಾ ಇದ್ದೆ, ಆದರೆ ಇಷ್ಟು ಒಳಹೊಕ್ಕಿ ನಾನು ನೋಡಿರಲಿಲ್ಲ. ಹಾಗಾಗಿ ತಮಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಕೊಡ್ತಾ ಅವಕಾಶಕ್ಕೆ ಧನ್ಯವಾದಗಳು.
ಹರಿಕೃಷ್ಣ ಅಂಥೇಳಿ ಕರ್ನಾಟಕ ಬ್ಯಾಂಕ್ನಲ್ಲಿ 33 ವರ್ಷ ಹಲವಾರು ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ ಕಡೆಗೆ ಮ್ಯಾನೇಜರಾಗಿ ನಿವೃತ್ತಿ ಹೊಂದಿದ ನಂತರ ನನಗೆ ಈ ವಿಪ್ರ ಸೌಹಾರ್ದ ಸಹಕಾರದಲ್ಲಿ ಒಂದು ನಿರ್ದೇಶಕ ಸ್ಥಾನ ದೊರಕಿ ಅಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಒಂದು ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದರಿಂದ ಏನಂದರೆ ಸಹಕಾರ ಕ್ಷೇತ್ರದಲ್ಲಿರುವಂಥ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಲಿಕ್ಕೂ ನನಗೆ ಅನುಕೂಲ ಆಗಿದೆ ಎಲ್ಲ ಇದು. ಇನ್ನು ವಿಪ್ರ ಸೌಹಾರ್ದ ಇದರಲ್ಲಿ ಲೋನ್ ಕಮಿಟಿ ಇದೆ, ಸಾಲ ಕಮಿಟಿ ಇದರಲ್ಲಿ ನಾನು ಮೆಂಬರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. 2015ರಿಂದ ನಾನು ಇಲ್ಲಿ ನಿರ್ದೇಶಕನಾಗಿ ಇದು ಮಾಡ್ತಿದ್ದೇನೆ. ಒಂಥರ ಹೆಮ್ಮೆ ಅನಿಸುತ್ತೆ, ಯಾಕೆಂದರೆ ಒಂದು ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಡೈರೆಕ್ಟ್ರಾಗಿ ನಿರ್ದೇಶಕರಾಗಿ ಕೆಲಸ ಮಾಡಲಿಕ್ಕೆ ಸಿಕ್ಕಿದಂಥ ಅವಕಾಶ ಅಂತ ಹೇಳಿದ್ರೆ ತುಂಬ ಒಂದು ಸಂತೋಷ ಅನ್ನಿಸ್ತಾ ಇದೆ. ಅದೇ ರೀತಿ ಈ ಸಂಸ್ಥೆ ಇಷ್ಟು ಒಂದು ಪ್ರತಿಷ್ಠಿತವಾಗಿ ಬೆಳೀಲಿಕ್ಕೆ ನಮ್ಮಲ್ಲಿ ನೌಕರ ವೃಂದವೂ ಅಷ್ಟೇ, ಅವರದ್ದು ಸಹಕಾರ ತುಂಬ ಚೆನ್ನಾಗಿದೆ. ಅವ್ರು ಏನಂದರೆ ಒಂದೇ ಕುಟುಂಬದಂತೆ ಕೆಲಸ ಮಾಡಿಕೊಂಡು ಸಂಸ್ಥೆಯ ಬೆಳವಣಿಗೆಗೆ ಅವರು ಕಷ್ಟಪಡ್ತಾ ಇದ್ದಾರೆ.
ನಮಸ್ಕಾರ, ನಾನು ನಿವೃತ್ತ ಗುಮಾಸ್ತ ನಾರಾಯಣಮೂರ್ತಿ SA. ಈ ಸಹಕಾರ ಸಂಘ 2005ರಲ್ಲಿ ಪ್ರಾರಂಭ ಆದಾಗ ಮುಖ್ಯ ಕಾರ್ಯನಿರ್ವಾಹಕನಾಗಿ ಪ್ರಾರಂಭ ಮಾಡಿದೆ. ಆವಾಗ 262 ಜನ ಮೆಂಬರ್ಸ್ ಆದರು. ಆವಾಗ 2005ರಲ್ಲಿ ನೋಂದಾವಣೆ ಆಯಿತು.
ಈಗ 14,500 ಜನ ಶೇರ್ ಹೋಲ್ಡರ್ಸ್ ಇದ್ದಾರೆ. ಅದರಲ್ಲಿ ಈಗಿನ ಕಮಿಟಿ ಏನಿದೆ ಒಂದು ಪಿಲ್ಲರ್ ಆಗಿ ಕೆಲಸ ಮಾಡ್ತಾಯಿದೆ. ನಮ್ಮ ಯೋಜನೆಗಳಿಗೆ ಕಾರಣಕರ್ತರು ಪ್ರಸನ್ನಕುಮಾರ್ AR, ಈಗಿನ ಹಾಲಿ ಅಧ್ಯಕ್ಷರು. ಆಮೇಲೆ ಮಿಷನರೀಸ್ ಅಂದರೆ ಯಂತ್ರಗಳು ಅಂತೀವಿ, ಗುಮಾಸ್ತರಿಂದ ಹಿಡಿದು AGMವರೆಗೂ ಕೆಲಸ ಮಾಡ್ತಾರೆ ನಿಯತ್ತಾಗಿ. ಅದರಿಂದ ಅಭಿವೃದ್ಧಿ ಆಗ್ತಾಯಿದೆ. ಅವರು ಇಲ್ಲದೇ ಇದ್ದರೆ ನಾವಿಲ್ಲ. ಅದರಿಂದ ಮುಖ್ಯವಾಗಿ ಗ್ರಾಹಕರು, ನೌಕರರು, ಆ ನಂತರ ಆಡಳಿತ ಮಂಡಳಿ, ಯೋಜನೆಗಳಿಗೆ ಕಾರಣೀಭೂತರಾದ ಈಗಿನ ಹಾಲಿ ಅಧ್ಯಕ್ಷರಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸ್ತೀನಿ.
ನಾನು ಶ್ರೀನಿವಾಸ ಮೂರ್ತಿ ಅಂತ ವಿಪ್ರ ಸೌಹಾರ್ದ ಸಹಕಾರಿಯಲ್ಲಿ ನಿರ್ದೇಶಕನಾಗಿದ್ದೀನಿ. ಮತ್ತು ನಮ್ಮ ಆಡಳಿತ ಮಂಡಳಿಯ ತೀರ್ಮಾನದಂತೆ ಈ ಒಂದು ಮಲೆನಾಡು ಮಳಿಗೆ ಸೂಪರ್ ಬಜಾರ್ ಏನಿದೆ ಇದರ ಒಂದು ಇನ್ಚಾರ್ಜ್ ಆಗಿದ್ದೇನೆ. ಇದು ಸುಮಾರು ಕಳೆದ 14 ವರ್ಷಗಳಿಂದ ಶಿವಮೊಗ್ಗದಲ್ಲಿದೆ. ಮುಂಚೆ ಬೇರೆ ಬೇರೆ ಬಾಡಿಗೆಯಲ್ಲಿರ್ತಕ್ಕಂಥ ಸಣ್ಣ ಒಂದು ಕಟ್ಟಡದಲ್ಲಿತ್ತು. ಈಗ ಒಂದು 5 ವರ್ಷಗಳಿಂದ ನಮ್ಮದೇ ಆದಂತಹ ಸ್ವಂತ ಕಟ್ಟಡದಲ್ಲಿ 2 ಮಾಳಿಗೆಗಳಲ್ಲಿ ಇದಿದೆ. ಕೆಳಗಡೆಗೆ ಗೋಡೌನ್ ಇದೆ ಮತ್ತು ಆಫೀಸ್ ರೂಮ್ ಇದೆ. ಇದು ಮೇಲ್ಗಡೆಗೆ ಕೌಂಟರ್ಗಳಿದ್ದಾವೆ. 12 ಜನ ನೌಕರರಿದ್ದಾರೆ. ಇದೊಂದು ಚಾಲೆಂಜಿಂಗ್ ಜಾಬ್. ಏನಂದರೆ ಈಗ ಕಾಂಪಿಟೀಷನ್ ತುಂಬ ಕಷ್ಟ. ಎಸ್ಪೆಷಲಿ ಏನಂತ ಹೇಳಿದರೆ ಈ GST ಇರಬೇಕಾದ್ರೆ ಅದನ್ನು ನಾವು 100% ನಾವು ಇಂಪ್ಲಿಮೆಂಟ್ ಮಾಡ್ತಾಯಿದ್ದೇವೆ. ಅದಕ್ಕೆ ನಮ್ಮ ಸಹಕಾರಿಗೆ ಸರ್ಟಿಫಿಕೇಟ್ಗಳು ಸಹಿತ ಬರ್ತಾಯಿದೆ. ಈ ಬೇರೆಯವರೆಲ್ಲ ಏನು ಮಾಡ್ತಾರೆ ಅಂದರೆ ಒಂದು ಅರ್ಧದಷ್ಟು ಮಾತ್ರ GSTಯನ್ನು ಹಾಕೋದು, ಉಳಿದಿದ್ದನ್ನು ಹಾಗೆ ಆಫ್ the record ಮಾಡೋದೆಲ್ಲ ಮಾಡ್ತಾಯಿರ್ತಾರೆ. ನಾವಿಲ್ಲಿ ಅದನ್ನೇನೂ ಮಾಡೋದು, ಎಲ್ಲವುದು ಸಿಸ್ಟಮ್ನಲ್ಲೇ ಹೋಗೋದ್ರಿಂದ ಅದನ್ನೆಲ್ಲ ಏನೂ ಮಾಡಲಿಕ್ಕೆ ಹೋಗೋದಿಲ್ಲ. ಮತ್ತು ಜನಗಳಿಗೆ ಏನಂತ ಹೇಳಿದರೆ ಹೆಸರೇ ಸೂಚಿಸುವ ಹಾಗೆ ಮಲೆನಾಡು ಮಳಿಗೆ ಅಂತೇಳಿ ಮಲೆನಾಡು ಉತ್ಪನ್ನಗಳಿಗೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಕೊಡ್ತೇವೆ. ಅದರಲ್ಲಿಯೂ ಮುಖ್ಯವಾಗಿ ಮನೆಗಳಲ್ಲಿ ಮಾಡ್ತಕ್ಕಂತಹ ವಸ್ತುಗಳಿಗೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಕೊಡ್ತೇವೆ. ಉದಾಹರಣೆಗೆ ಕಾಂಡಿಮೆಂಟ್ಸ್ ಇರ್ಬೋದು, ಮತ್ತು ಮಲೆನಾಡು ಉತ್ಪನ್ನಗಳಾದ ಜೀರಿಗೆ ಮೆಣಸು, ಹಪ್ಪಳ, ಸಂಡಿಗೆ, ಹೀಗೆ ತುಂಬ ಅದು ಅಲ್ಲಿಂದ ಹಿಡಿದು ದಿನನಿತ್ಯದ ವಸ್ತುಗಳೇನಿದ್ದಾವೆ ಅವೆಲ್ಲವನ್ನೂ ಸಹ ಗ್ರಾಹಕರಿಗೆ ಆದಷ್ಟು ಕಡಿಮೆ ಬೆಲೆಗೆ ಕೊಡಬೇಕಾದಂತಹ ಒಂದು ಧ್ಯೇಯದಿಂದ ಈ ಒಂದು ಸಂಸ್ಥೆಯನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಎಲ್ಲರ ಸಹಕಾರ ಚೆನ್ನಾಗಿದೆ. ಬಂದಂತಹ ಗ್ರಾಹಕರು ಸಹ ಖುಷಿಯಾಗಿ ವಾಪಸ್ ಹೋಗ್ತಾ ಇದ್ದಾರೆ. ಮತ್ತು ಕೆಲವೊಂದು ಸಂಘ ಸಂಸ್ಥೆಗಳವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಕಡೆಗೆ ಆಗ್ತಕ್ಕಂತಹ ಕಾರ್ಯಕ್ರಮಗಳಿಗೆ ಮತ್ತು ಅವ್ರವ್ರ ಮನೆಗಳಲ್ಲಿ ಆಗ್ತಕ್ಕಂತಹ ಕಾರ್ಯಕ್ರಮಗಳಿಗೆ ಮತ್ತು ಕೆಲವು ಶಾಲೆಗಳವರು ಮತ್ತು ಹಾಸ್ಟೆಲ್ಗಳವರು ಮತ್ತು ಶ್ಯಾಮಧಾಮ ಅಂತಕ್ಕಂತಹ ವೃದ್ಧಾಶ್ರಮ ಅವರೆಲ್ಲ ನಮ್ಮಲ್ಲಿಗೆ ಬಂದು ವಸ್ತುಗಳನ್ನು ಖರೀದಿ ಮಾಡಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಆತ್ಮೀಯ ಸಹಕಾರಿ ಬಂಧುಗಳೇ, ನೋಡಿದ್ರಲ್ಲ, ಯಾವುದೇ ಸಹಕಾರ ಸಂಘ ಇರಲಿ, ಕೇವಲ ಸಾಲ ಕೊಡೋದು ಸಾಲ ತಗೊಳ್ಳೋದು ಅಷ್ಟೇ ಅಲ್ಲದೆ ವಿವಿಧೋದ್ದೇಶದ ರೂಪದಲ್ಲಿ ಏನೆಲ್ಲ ಒಂದು ಬೆಳವಣಿಗೆಯನ್ನು ಹೊಂದಬಹುದು, ವಾಣಿಜ್ಯ ಒಂದು ರೂಪದಲ್ಲಿ ಎಷ್ಟೆಲ್ಲ ಒಂದು ವರಮಾನವನ್ನು ತರಬಹುದು ಅನ್ನೋದಕ್ಕೆ ವಿಪ್ರ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಸಾಕ್ಷಿಯಾಗಿದೆ. ಇದು ಇಂದಿನ ವಿಶೇಷ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.